ಒಟ್ಟಿನಲ್ಲಿ RSS ನಮ್ಮ ಭಾರತದಲ್ಲಿ, ನಮ್ಮ karnataka ದಲ್ಲೇ ಬ್ಯಾನ್ ಆಗಬೇಕು. RSS ಇಂದ ಸಿಕ್ಕಾಪಟ್ಟೆ ಸಮಸ್ಯೆ ಇದೆಯಂತೆ ನಮ್ಮ karnataka ದಲ್ಲಿ. ಏನು ಹೇಳ್ತೀರಿ ಸರ್? ನೀವು BJPಗರಾಗಿ ಹೇಳ್ತೀರಾ ಅಥವಾ ನೀವು ಕೂಡ RSS ಅಲ್ಲಿ ಇದ್ರಾ?
ಹೌದು.
ಇದ್ರಾ? RSS ಅಲ್ಲಿ ಇದ್ರಾ? ಹಾಂ.
ನಾವೆಲ್ಲ RSS ಹಿನ್ನೆಲೆ ಬಂದಂಥವ್ರು.
ಹೌದಾ?
ಹೌದು.
ಮತ್ತು RSS ದೇಶದ್ರೋಹಿ, ಅದು ಹಾಗೆ ಹೀಗೆ.
ನೋಡಿ, ಈಗ ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಕೆಲಸ ಮಾಡಿ ತೋರಿಸಿ ಗೊತ್ತಿಲ್ಲ. ಅವರ ಕ್ಷೇತ್ರದಲ್ಲಿ, ಅವರ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲೇ ಅತ್ಯಂತ ಹಿಂದುಳಿದ ಜಿಲ್ಲೆ ಅವ್ರ ಜಿಲ್ಲೆ.
ಖಾತೆ.
ಇಡೀ ಹೌದು.
ಇಷ್ಟು ವರ್ಷ ಇದ್ರು ಕೂಡ. ಹಾಂ.
ಆಮೇಲೆ ಎಜುಕೇಷನಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಯಾವ್ದಾರು ಇದ್ದರೆ ಅವ್ರ ಜಿಲ್ಲೆ, ಪ್ರಿಯಾಂಕ ಖರ್ಗೆ ಅವ್ರ ಜಿಲ್ಲೆ.
ಕಳಪೆ. ವಿದ್ಯಾಭ್ಯಾಸದಲ್ಲೂ ಹಾಳಾಯಿತು,
ವಿದ್ಯಾಭ್ಯಾಸದಲ್ಲಿ ಇಲ್ಲ, ಆರೋಗ್ಯದಲ್ಲಿ ಇಲ್ಲ, ಆಯಿತಾ, ಆರ್ಥಿಕವಾಗಿ ಇಲ್ಲ, ಸಾಮಾಜಿಕವಾಗೂ ಇಲ್ಲ.
ಅಭಿವೃದ್ಧಿ, ಹಾಂ ಹಾಂ
ಅಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ನಮ್ಮ ಪ್ರಿಯಾಂಕ ಖರ್ಗೆ ಅವರ ಜಿಲ್ಲೆ.
ಹೆಂಗೆ ಗೆಲ್ತಾ ಇದ್ದಾರೆ ಸರ್ ಮತ್ತೆ ಇಷ್ಟು ವರ್ಷ?
ಇವರು ಇವ್ರ ತಂದೆ ಕಾಲದಿಂದನೂ ಕೂಡ ಅಲ್ಲಿ ಗೆದ್ಕೊಂಡು ಬಂದಿದ್ದಾರೆ, ಆದರೆ ಯಾವುದೇ ಅಭಿವೃದ್ಧಿ ಇಲ್ಲ.
ಹ್ಞೂ
ಆಯಿತಾ. ಇಡೀ ಸ್ವತಃ ಅವರ ಜಿಲ್ಲೆಯಲ್ಲಿ, ಇದು ಸ್ವತಃ ಅವ್ರ ಖಾತೆಯಲ್ಲಿ ಇವತ್ತು ಯಾವುದೇ ಗುರುತರವಾದಂಥ ಕೆಲಸವನ್ನು ಒಂದೇ ಒಂದು ಮಾಡಿದರೆ ಅವ್ರು ಹೇಳ್ಬಿಡಲಿ, ಆ ರೀತಿಯಾದಂಥ ಕೆಲಸ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಚಾಮರಾಜನಗರದಲ್ಲಿ ಬೋರ್ ನೀರನ್ನು ಬಿಡುವಂಥ ಒಬ್ಬ ವ್ಯಕ್ತಿ
ಹ್ಞೂ ಹ್ಞೂ ಆತ್ಮಹತ್ಯೆ ಮಾಡ್ಕೊಂಡೆ.
24 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಂತೇಳಿ,
ಈ ಥರದ ಅನೇಕ ಉದಾಹರಣೆ ಇದೆ. ನನಗೂ ಫೋನ್ ಬಂತು, ತುಂಬ ಇದೆ.
ಆಯಿತಾ. ಒಂದು ST ಸಮಾಜದ ಒಬ್ಬ ವ್ಯಕ್ತಿ ಅವನು ಆತ್ಮಹತ್ಯೆ ಮಾಡ್ಕೊತಾನೆ.
ಹ್ಞೂ ಹ್ಞೂ
ಇವರೆಲ್ಲ SC ST ಅನ್ನೋದ್ರ ಬಗ್ಗೆ ಮಾತಾಡ್ತಾರಲ್ಲ, ಅದಕ್ಕೆ ನಾನು ಸಮಾಜನ ಹೇಳ್ತಾ ಇದ್ದೀನಿ ನಾನು,
ಮಾತಾಡ್ತಾರಲ್ಲ. ಹ್ಞೂ
ಆಯಿತಾ. ಅವನು ಆತ್ಮಹತ್ಯೆ ಮಾಡ್ಕೋತಾನೆ, ಬರ್ದಿಟ್ಬಿಟ್ಟು ಆತ್ಮಹತ್ಯೆ ಮಾಡ್ಕೋತಾನೆ. ನಂಗೆ ಈ ಥರ ಸಂಬಳ ಕೊಟ್ಟಿಲ್ಲ, ಆದರೂ ಕೂಡ ನನಗೆ ಕೆಲಸ ಮಾಡಿ ಅಂತ ಹಿಂಸೆ ಕೊಡ್ತಾ ಇದ್ದಾರೆ, ನನ್ನ ಜೀವನ ಮಾಡೋಕ್ಕಾಗ್ತಿಲ್ಲ, ನಂಗೆ ಕಷ್ಟ ಆಗ್ತಿದೆ ಅಂತೇಳಿ ಆತ್ಮಹತ್ಯೆ ಮಾಡ್ಕೋತಾನೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇಂಥ ದುಸ್ಥಿತಿಯಲ್ಲಿ ಇವತ್ತು ಅವ್ರ ಇಲಾಖೆ ಇದೆ.
ಹ್ಞೂ
ಮತ್ತು IT BT ಸಚಿವರು ಕೂಡ ಅವರು ಇವತ್ತು ಗೂಗಲ್ಲಿಂದ ಹಿಡಿದು ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪ್ನಿಗಳು ಇವತ್ತು ಆಂಧ್ರಾಗೆ ಹೋಗಿರೋಂಥದ್ದು ನಾವು ನೋಡ್ತಾ ಇದ್ದೀವಿ, ಹೈದ್ರಾಬಾದ್ಗೆ ಹೋಗಿರೋಂಥದ್ದು ನಾವು ನೋಡ್ತಾ ಇದ್ದೀವಿ.
ಹ್ಞೂ ಬೇರೆ ಕಡೆ ಹೋಯ್ತು. ಹ್ಞೂ ಹ್ಞೂ
ಇವರು ಈ ರಾಜ್ಯದ ಅಭಿವೃದ್ಧಿಗೆ ಕಂಪನಿಗಳ ಜೊತೆಯಲ್ಲಿ ಮಾತನಾಡಿ ನಿಮಗೇನು ಬೇಕು ಸವಲತ್ತುಗಳನ್ನು ನಾವು ಕೊಡ್ತೀವಿ, ನಮ್ಮ ರಾಜ್ಯದಲ್ಲಿ ಉಳ್ಕೊಳ್ಳಿ, ನಮ್ಮ ರಾಜ್ಯದಲ್ಲಿ ಉದ್ಯೋಗ ಸೃಷ್ಟಿಯಾಗಲಿ, ನಮ್ಮ ರಾಜ್ಯಕ್ಕೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ದೃಷ್ಟಿಲಿ ಒಂದು ದಿನನೂ ಚಿಂತನೆ ಮಾಡಿದ್ದಂಥದ್ದು, ಮಾತನಾಡಿರ್ತಕ್ಕಂಥದ್ದು ನೀವು ಆಗಲಿ ನಾವಾಗಲಿ ಯಾರೂ ಕೂಡ ನೋಡಿಲ್ಲ.
ಹ್ಞೂ ಹ್ಞೂ ಕೊಡ್ತೀವಿ, ಉದ್ಯೋಗ ಸೃಷ್ಟಿಯಾಗತ್ತೆ. ಹ್ಞೂ ಹ್ಞೂ ಹ್ಞೂ
ಇವರು ತಂದೆ AICC ಅಧ್ಯಕ್ಷರು, ಅವತ್ತಿನಿಂದ ತಂದೆ ದೆಹಲಿಯಲ್ಲಿ ಒಂದು ಕುಟುಂಬದ ಜೊತೆಯಲ್ಲಿ ಬಂದಂಥವರು.
ಹ್ಞೂ ಹ್ಞೂ ಓ ಓ ಹ್ಞೂ
ಅದರ ಇನ್ಫ್ಲೂಯೆನ್ಸ್ನಲ್ಲಿ, ಅದರ ಶಿಫಾರಸ್ನಲ್ಲಿ ಇವರು ಇವತ್ತು ರಾಜಕೀಯವಾಗಿ ಮುಂದೆ ಇರ್ತಕ್ಕಂಥದ್ದು.
ಹ್ಞೂ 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 ಅಲ್ಲ, ಆಯ್ತು ಸರ್, ಈಗ
ಅಂದರೆ ಇವರು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಆಗಲಿ, ಖಾತೆಗಳ ಬಗ್ಗೆ ಆಗಲಿ ಗಮನ ಹರಿಸದೇ ಇದ್ದಂಥವ್ರು ಇವತ್ತು RSS ಬಗ್ಗೆ ಮಾತಾಡ್ತಾ ಇದ್ದಾರೆ. RSS ಕಳೆದ 100 ವರ್ಷದಲ್ಲಿ ಇವರೇನು ದಂಡ ಹಿಡ್ಕೊಂಬಿಟ್ರೆ ಅದೇನೋ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಕಳೆದ
ಹೌದು ಹೌದು ಹೌದು, ಭಯೋತ್ಪಾದಕ ಆಗ್ಬಿಡ್ತಾರೆ ಅನ್ನೋ ರೇಂಜಲ್ಲಿ ಮಾತಾಡಿದ್ದಾರೆ.
ಆ ರೀತಿಯಾದಂಥ ಮಾತುಗಳು, ತಾಲಿಬಾನ್ ಅನ್ನೋ ಪದ ಎಲ್ಲ ಕೂಡ ಬಳಸಿದ್ದಾರೆ, ಇದೆಲ್ಲ ಬಳಸಿದ್ದಾರೆ.
ಗನ್ನು ಅದು
ಸಂಘ 100 ವರ್ಷ ಪೂರೈಸ್ತಾ ಇದೆ. 1925ರಲ್ಲೂ ಕೂಡ ದಂಡವನ್ನು ಇಟ್ಕೊಂಡಿತ್ತು. ಈಗ 2025ರಲ್ಲೂ ಕೂಡ 100ನೇ ವರ್ಷದಲ್ಲೂ ಕೂಡ ದಂಡವನ್ನು ಇಟ್ಕೊಂಡಿದೆ.
25 ಹಿಡ್ಕೊಂಡಿದ್ದಾರೆ.
ಆದರೆ ಒಂದೇ ಒಂದು ಪ್ರಕರಣ ಈ 100 ವರ್ಷದಲ್ಲಿ RSS ದಂಡದಿಂದ ಅಥವಾ RSS ಕಡೆಯಿಂದ ಈ ರೀತಿಯಾದಂಥ ಒಂದು ದುರ್ಘಟನೆ ಆಗಿದೆ ಅಂತಕ್ಕಂಥದ್ದು ನಿಮಗೆ ಈ 100 ವರ್ಷಗಳಲ್ಲಿ ಒಂದೇ ಒಂದು ಉದಾಹರಣೆ ಸಿಗೋದಿಲ್ಲ.
ಹ್ಮ್ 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 ಹ್ಮ್
RSS ಒಂದು ಸಮಾಜದ ಒಳಿತನ್ನು ಯಾವಾಗಲೂ ಕೂಡ ಬಯಸುವಂಥ ಒಂದು ಸಂಘಟನೆ, ಉತ್ತಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂತಹ ಒಂದು ಸಂಘಟನೆ, ದೇಶಭಕ್ತಿಯನ್ನು ಕಲಿಸುವಂಥ ಒಂದು ಸಂಘಟನೆ
ಹ್ಮ್ ಹ್ಮ್ ಹ್ಮ್
RSS. ಈ ಸಂಘಟನೆ ಬಗ್ಗೆ ಇವರಿಗೆ
ಹ್ಮ್ ಯಾಕೆ ಇಷ್ಟೊಂದು?
ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಇವ್ರಿಗೆ ಒಳ್ಳೇದು ಯಾವುದು ಬೇಕಾಗಿಲ್ಲ, ಇವರಿಗೆ ಒಳ್ಳೇದು ಯಾವುದು ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ ಬಗ್ಗೆ ಇವತ್ತವರೆಗೂ ಒಂದು ಚಕಾರ ಎತ್ತಲಿಲ್ಲ,
ಕರೆಕ್ಟ್, ಎತ್ತಲಿಲ್ಲ.
ಇವತ್ತವರೆಗೂ ಒಂದು ಮಾತಾಡಲಿಲ್ಲ.
ಒಳಗಡೆ ದೇಶ ಒಳಗಡೆ ಇತ್ಕೊಂಡು ಆ ದೇಶಕ್ಕೆ ಜೈ
ಜಯಂದವ್ರ ಬಗ್ಗೆ ಒಂದೇ ಒಂದು ಮಾತನ್ನು ಇವತ್ತು ಕೂಡ ಆಡಲಿಲ್ಲ. ಕುಕ್ಕರ್ ಬಾಂಬ್ನ ಸಿಡಿಸಿದಂಥವನ ಬಗ್ಗೆನೂ ಒಂದಿನ ಮಾತಾಡಲಿಲ್ಲ. ಬೆಂಗಳೂರು ರಾಮೇಶ್ವರ ಹೋಟೆಲ್ ಮುಂದೆ ಬಾಂಬ್ ಬ್ಲಾಸ್ಟ್ ಮಾಡಿದಂಥವ್ರ ಬಗ್ಗೆನೂ ಒಂದಿನ ಇವ್ರು ಮಾತಾಡಲಿಲ್ಲ.
ಬಾಂಬ್.
RSS ಬಗ್ಗೆ ಮಾತ್ರ
ಮೊನ್ನೆ ಗಣೇಶನ ಗಲಾಟೆ ಎಲ್ಲ ಆಯ್ತು,
ಆಯಿತು, ಮಾತಾಡಲಿಲ್ಲ.
ಈಗ ಹುಣಸಲ್ಲಿ ಮೊನ್ನೆನೂ ಕೂಡ ಪಾಕಿಸ್ತಾನಕ್ಕೆ ಜೈ ಅಂತ ಜಿಂದಾಬಾದ್ ಅಂತ ಹೇಳಿದ್ರು, ನಾನೇ ಸುದ್ದಿ ಮಾಡಿದ್ದೆ ಅದನ್ನು.
ಇಂಥ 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 ದೇಶದ್ರೋಹಿಗಳ ಬಗ್ಗೆ ಇವ್ರು ಯಾವತ್ತೂ ಕೂಡ ಮಾತಾಡಲ್ಲ.
ಹ್ಮ್ ಹ್ಮ್ ಹ್ಮ್
ದೇಶಭಕ್ತರ ಬಗ್ಗೆ ಇವ್ರು ಮಾತಾಡ, ಇವ್ರು ದೇಶಭಕ್ತರು ಅಂದರೆ ಇವ್ರಿಗಾಗಲ್ಲ. ಇದು ಕಾಂಗ್ರೆಸ್ಸಿನ ಮೊದಲಿಂದನೂ ಬಂದಿರತಕ್ಕಂಥ, ಅವರ ರಕ್ತದಲ್ಲೂ ಬಂದಿರತಕ್ಕಂಥ ಗುಣ ಇದು,
ಓ ಹ್ಮ್ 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 ಹ್ಮ್
ಅವ್ರ ರಕ್ತದಲ್ಲೇ ಬಂದಿರತಕ್ಕಂಥ ಗುಣ.
ಹ್ಮ್
ಹಾಗಾಗಿ ಈಗ ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಇವ್ರಿಗೆಲ್ಲ ಯಾವುದೇ ರೀತಿಯಾದಂಥ ನೈತಿಕತೆ ಇಲ್ಲ, ಇವ್ರು ಮಾತಾಡೋಕ್ಕೆ ಹಂಗಿಲ್ಲ, ಇದಿಲ್ಲ, ಇವರು ಎಲ್ಲ ಅಂಬೇಡ್ಕರ್ ವಿರೋಧಿಗಳು, RSSನವರೆಲ್ಲ ಅಂಬೇಡ್ಕರ್ ವಿರೋಧಿಗಳು ಅಂತಕ್ಕಂಥ ಮಾತನ್ನು ಕೂಡ ಆಡಿರುವಂಥದ್ದನ್ನ ನಾನು ಕೇಳ್ತಾ ಇದ್ದೀನಿ.
ಹ್ಮ್ ಹೌದು ಹೌದು. ಹ್ಮ್ ಹೌದು, ಹೇಳಿದ್ದಾರೆ ಹೇಳಿದ್ದಾರೆ, ಏನೇನೋ ಹೇಳ್ಬಿಟ್ಟಿದ್ದಾರೆ ಸರ್ ಇವಾಗೆಲ್ಲ.
ಆದರೆ ಕಾಂಗ್ರೆಸ್ಸು ಅಲ್ಲಿಂದ ಇಲ್ಲಿ ತನಕನೂ ಕೂಡ ಅಂಬೇಡ್ಕರ್ ಅವರಿಗೆ ಅವರ ವಿರುದ್ಧವಾಗಿ ನಡ್ಕೊಂಡ್ ಬಂದಿರತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಅಯ್ಯೋ, ಹಾಂ. ಹ್ಮ್ ಹ್ಮ್
ನಿಮಗೆ ಒಂದೆರಡು ಉದಾಹರಣೆ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ.
ಪ್ಲೀಸ್. ಹ್ಮ್
1946ರಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಅವರು ಹೋಗಬೇಕು.
ಹ್ಮ್ ಹ್ಮ್ ಹ್ಮ್
ಆ ರಚನಾ ಸಮಿತಿ ಸಭೆಗೆ ಹೋಗಬೇಕಾದ್ರೆ ರಚನಾ ಸಮಿತಿಗೆ ಅಲ್ಲಿ ಪ್ರಾಂತೀಯ ಚುನಾವಣೆಗಳಿಂದ ಆಯ್ಕೆ ಆದಂಥವರು ಅಲ್ಲಿಗೆ ಚುನಾವಣೆಗೆ ಎಲೆಕ್ಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಸ್ಥಳೀಯ ಸಂಸ್ಥೆಗಳು ಆಯ್ಕೆ ಆಗಿರೋಂಥ ಅವತ್ತಿದ್ದಂಥದ್ದು ಕಾಂಗ್ರೆಸ್ಸು ಮತ್ತು ಮುಸ್ಲಿಂ ಲೀಗ್.
ಹೌದು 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 ಹಾಂ. ಕಾಂಗ್ರೆಸ್.
ಇವರು ಮುಂಬೈನಲ್ಲಿ ಚುನಾವಣೆಗೆ ನಿಂತ್ಕೋತಾರೆ.
ಅಂಬೇಡ್ಕರ್ ಅವರು
ಅಂಬೇಡ್ಕರ್ ಅವರು ಎಲ್ಲಿಗೆ?
ಸಂವಿಧಾನ ರಚನಾ ಸಮಿತಿಗೆ,
ಸಂವಿಧಾನ ರಚನಾ ಸಮಿತಿಗೆ ಮಾಡಕ್ಕೆ ಒಂದು ಸಮಿತಿ ಆಗ್ತದಲ್ಲ, ಆ ಸಮಿತಿಗೆ ಹೋಗ್ಬೇಕು ಅಂದರೆ ಇಲ್ಲಿ ಎಲೆಕ್ಷನಲ್ಲಿ ಗೆಲ್ಲಬೇಕು.
ಸಂವಿಧಾನ ರಚನೆ ಮಾಡಿದ ಮೇಲೇನು ಮಾಡೋದಕ್ಕೆ. ಹ್ಮ್ ಹ್ಮ್ ಹ್ಮ್
ಆ ಚುನಾವಣೆಗೆ ನಿಂತ್ಕೊಂಡಂಥ ಅಂಬೇಡ್ಕರ್ ಅವರನ್ನ ಮುಂಬೈನಲ್ಲಿ ಸೋಲಿಸ್ತಾರೆ.
ಹ್ಮ್ ಇದೇ ಕಾಂಗ್ರೆಸ್ಸು.
ಇದೇ ಕಾಂಗ್ರೆಸ್. ಇನ್ಯಾರಿದ್ರು ಇವರು ಅಲ್ಲಿ ಬರಲೇಬಾರ್ದು ಅಂತಕ್ಕಂಥದ್ದು ಅವ್ರಿಗೆ ವಿಚಾರ ಇದ್ದಂಥದ್ದು.
ಹ್ಮ್ ಹ್ಮ್
ಸಂವಿಧಾನ ರಚನಾ ಸಮಿತಿಗೆ ಅವ್ರು ಬರಬಾರ್ದು ಅಂತಕ್ಕಂಥದ್ದು.
ಹ್ಮ್
ಅಲ್ಲಿ ಸೋಲಿಸಿದಂಥದ್ದು ನೆಕ್ಸ್ಟ್ ಇವ್ರನ್ನ ಜೋಗೇಂದರ್ನಾಥ್ ಮಂಡಲ್ ಅಂತೇಳಿ ಪಶ್ಚಿಮ ಬಂಗಾಳದ ಒಬ್ಬರು ಲೀಡ್ರ್ ಅವರು, ದಲಿತ್ ಲೀಡ್ರ್ ಅವರು.
ಹ್ಮ್ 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 ಹ್ಮ್
ಅವರು ಇವರನ್ನ ಕರ್ಕೊಂಡೋಗಿ ಅಲ್ಲಿ ನಿಲ್ಲಿಸಿ ಅಲ್ಲಿ ಗೆಲ್ಲಿಸ್ತಾರೆ ಇವ್ರನ್ನ.
ಹ್ಮ್ ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅಂಬೇಡ್ಕರ್ ಅವರು ಇನ್ನೇನು ಇಲ್ಲಿಗೆ ಬಂದ್ಬಿಡ್ತಾರಲ್ಲ ಅಂತೇಳಿ ಇವ್ರು ಏನು ಇವ್ರು ಯಾವ ಭಾಗದಲ್ಲಿ ಗೆದ್ದಿರ್ತಾರೆ ಅದನ್ನು ಪಾಕಿಸ್ತಾನಕ್ಕೆ ವಹಿಸ್ಕೊಟ್ಬಿಡ್ತಾರೆ, ಬಿಟ್ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ವಿಭಜನೆ ಆದಂಥ ಸಂದರ್ಭದಲ್ಲಿ ಆವಾಗ ಇವ್ರದ್ದು ಪಾಕಿಸ್ತಾನಕ್ಕೆ ಸೇರ್ಕೊಂಡ್ಬಿಡುತ್ತೆ, ಬರಂಗಿಲ್ಲ.
ಓ ಹ್ಮ್ ಹ್ಮ್ ಸೇರ್ಕೊಂಬಿಡುತ್ತು, ಅಂಬೇಡ್ಕರ್ ಕಡೆ ಬರಂಗಿಲ್ಲ. ಹಾಂ.
ಆವಾಗ ಪುನಃ ಅವರು ಅಲ್ಲಿಗೆ ರಾಜೀನಾಮೆಯನ್ನು ಕೊಟ್ಟು ಎಗೈನ್ ಮುಂಬೈಯಲ್ಲಿ ಅಥವಾ ಪೂನಾದಲ್ಲೇನೋ ಜೈಂದರ್ ಜೈಶಂಕರ್ ಏನೋ ಅಂತಕ್ಕಂಥ ವ್ಯಕ್ತಿಯವರ ಅಲ್ಲಿ ಬೈ ಎಲೆಕ್ಷನ್ ಆಗುತ್ತೆ.
ಕೊಟ್ಟು ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವ್ರ ರಾಜೀನಾಮೆ ಕೊಡಿಸಿ, ಸಾರಿ ಅವ್ರ ಹತ್ರ ರಾಜೀನಾಮೆ ಕೊಡಿಸಿ ಅಲ್ಲಿ ಸೇರಿಸ್ಬಿಟ್ಟು ಪುನಃ ವಾಪಸ್ ಅಲ್ಲಿ ಬಂದು ಅಲ್ಲಿ ಒಬ್ಬರ ಕೈಯಲ್ಲಿ ರಾಜೀನಾಮೆ ಕೊಡಿಸಿ ಅಲ್ಲಿ ಅಂಬೇಡ್ಕರ್ ಅವರನ್ನು ನಿಲ್ಲಿಸಿ ಗೆಲ್ಲಿಸಿ ಆಮೇಲೆ ಅಲ್ಲಿ ಕಳಿಸ್ತಾರೆ.
ಹ್ಮ್ ಅದು ಪಾಕಿಸ್ತಾನ ಸೇರಿಸ್ಬಿಟ್ರಲ್ಲ ಅದನ್ನ. ಹಾಂ ಹ್ಮ್ ಹ್ಮ್
ಇದು ಕಾಂಗ್ರೆಸ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ.
ಹ್ಮ್ ಹ್ಮ್ ಗಿಫ್ಟು. ಹಾಂ. ಸೊ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ.
ಇದು ಕಾಂಗ್ರೆಸ್ ಅವರು. ಮತ್ತು ಇವರು ಎರಡು ಎಲೆಕ್ಷನ್ ನಿಂತ್ಕೋತಾರೆ ಅಂಬೇಡ್ಕರ್ ಅವರು ಸ್ವತಃ.
ಹ್ಮ್ ಹ್ಮ್ ಹ್ಮ್
ಅವರು ಮುಂಬೈನಲ್ಲಿ ಎಲೆಕ್ಷನ್ ನಿಂತ್ಕೊಂಡಂಥ ಸಂದರ್ಭದಲ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಿಂತ್ಕೊಂಡಂಥ ಸಂದರ್ಭದಲ್ಲಿ ಸ್ವತಃ ನೆಹರು ಅವರೇ ಬಂದು, ನೆಹರು ಅವರೇ ಖುದ್ದಾಗಿ ಬಂದು ಅಂಬೇಡ್ಕರ್ ಅವರ ವಿರುದ್ಧ ಪ್ರಚಾರ ಮಾಡಿ ಅಂಬೇಡ್ಕರ್ ಅವರನ್ನು ಸೋಲಿಸುವಂಥ ಕೆಲಸವನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್
ಅವ್ರನ್ನ ಸೋಲಿಸ್ತಾರೆ. ಸೋಲ್ಸಾದ್ಮೇಲೆ ಎಡ್ವಿನ್ ಮೌಂಟ್ ಬ್ಯಾಟನ್ಗೆ ಪತ್ರ ಬರೀತಾರೆ,
ಹ್ಮ್ ಹ್ಮ್
ನಾವು ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದೀವಿ ಅಂತ.
ಅಂಬೇಡ್ಕರ್ನ ಸೋಲಿಸಿದ್ದೇವೆ, ಸಾಧನೆ.
ಮತ್ತು ಆ ಪತ್ರದಲ್ಲಿ ಇನ್ನೊಂದು ಅಂಶ ಬರೀತಾರೆ, ಭಾರಿ ನೋವಿನ ಸಂಗತಿ ಏನಂತಂದರೆ, ಅಂಬೇಡ್ಕರ್ ಅವರ ಹತ್ರ ಸಹಾಯಕನಾಗಿ ಕೆಲಸ ಮಾಡ್ತಿದ್ದಂತಹ ಇಂಥದ್ದು ಕೆಜ್ರೋಲ್ಕರ್ ಅಂತ ಅವರು, ಆ ಕೆಜ್ರೋಲ್ಕರನ್ನು ನಿಲ್ಲಿಸಿ ಅಂಬೇಡ್ಕರ್ ವಿರುದ್ಧ ಗೆಲ್ಲಿಸ್ತಾರೆ.
ಹ್ಮ್ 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 ಹ್ಮ್
ಇದು ಕಾಂಗ್ರೆಸ್ಸಿನ ಇತಿಹಾಸ.
ಅಂಬೇಡ್ಕರ್ನ ಸೋಲಿಸ್ತಾರೆ.
ಸೋಲಿಸ್ತಾರೆ ಅಲ್ಲುವೆ.
ಹಾಂ.
ಅಲ್ಲಿ ಸೋಲಿಸಿ ಇವ್ರನ್ನ ಗೆಲ್ಲಿಸ್ತಾರೆ.
ಹ್ಮ್. ಹ್ಮ್.
ಎರಡನೇ ಸಲ ಚುನಾವಣೆಯಲ್ಲೂ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತಾರೆ.
ಹ್ಮ್. ಬರಕ್ಕೆ ಬಿಡಬಾರ್ದು.
ಬರಬಾರ್ದು.
ಹಾಂ.
ಅಂಬೇಡ್ಕರ್ ಅವರ ವಿರುದ್ಧ ಗೆದ್ದಂಥ ವ್ಯಕ್ತಿಗೆ
ಹ್ಮ್.
ಪದ್ಮಭೂಷಣ ಪ್ರಶಸ್ತಿ ಕೊಡ್ತಾರೆ.
ಓಹ್!
ಅಂಬೇಡ್ಕರ್ ಅವ್ರು ಕೊಡಲಿಲ್ಲ, ಅವರು ಕೊಡ್ತಾರೆ, ಕೊಡಲಿಲ್ಲ, ಅವನು ಕೊಡ್ತಾರೆ ಅವತ್ತಿಗೆ.
ಕೊಡ್ಲಿಲ್ಲ. ಸಂವಿಧಾನ ರಚನೆ ಮಾಡಿದವ್ರಿಗೂ ಬರಲೇ ಇಲ್ಲ. ಹಾಂ. ಅವ್ರನ್ನ ಸೋಲಿಸಿದ್ದಕ್ಕೆ ಅವ್ರು ಕೊಟ್ಟರು. ಸಬಾಷ್.
ಬೇರೆ ಏನೂ ಕಾರಣ ಇಲ್ಲ ಅವ್ರಿಗೆ.
ಹ್ಮ್. ಹ್ಮ್.
ಅವನು ಯಾವ ರೀತಿಯಾದಂಥ ಸಾಧನೆಯೂ ಕೂಡ ಮಾಡಿರಲಿಲ್ಲ.
ಮಾಡಿರ್ಲಿಲ್ಲ. ಸೋಲಿಸಿದ್ದಕ್ಕೆ ಅವ್ರಿಗೆ ಅಂತ ದೊಡ್ಡ ಅವಾರ್ಡ್ ಬಂತು. ಅದೇ ದೊಡ್ಡದು.
ಆ ರೀತಿಯಾದಂಥ ಮನಸ್ಥಿತಿ ಕಾಂಗ್ರೆಸ್ದು,
ಹ್ಮ್. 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 ಬಟ್ ಇಷ್ಟೆಲ್ಲ ಚರ್ಚೆಗಳು ನಡೀತಾ ಇದ್ದಿಲ್ಲ ನಿಜ.
ಆ ರೀತಿ ಮನಸ್ಥಿತಿ ಕಾಂಗ್ರೆಸ್ದು.
ಹಾಂ.
ಏನು ಬೇಡ, ಇಂಥ ಪುಣ್ಯಾತ್ಮ ಈ ದೇಶ ಎಂಥ ಸಂವಿಧಾನ ಕೊಟ್ಟಿದ್ದಾರೆ.
ಹ್ಮ್.
ನೀವು ಜಗತ್ತಿನ ಬೇರೆ ಬೇರೆ ಯಾವುದೇ ಸಂವಿಧಾನ ನೀವು ನೋಡಿ, ಅದೆಲ್ಲ 18ರಿಂದ 20 ವರ್ಷಕ್ಕೆ ಅದರ ಆಯುಸ್ ಮುಗಿದೋಗಿದೆ.
ಹ್ಮ್. ಕರೆಕ್ಟ್. ಹ್ಮ್. ಹ್ಮ್.
ಆದರೆ ಇದು 75 ವರ್ಷ ಆದರೂ ಕೂಡ ಇವತ್ತು ಅತ್ಯಂತ ಗಟ್ಟಿಯಾಗಿ ಈ ಭಾರತ ದೇಶ ಇರೋ ತನಕ ಈ ಸಂವಿಧಾನ ಉಳ್ಕೊಳ್ಳೋ ಅಂಥ ರೀತಿಯಲ್ಲಿ ಸಂವಿಧಾನ ಕೊಟ್ಟಿರ್ತಕ್ಕಂಥ ಇಂಥ ಮಹಾತ್ಮರನ್ನು ಅವರು ಸತ್ತಂಥ ಸಂದರ್ಭದಲ್ಲಿ
ಹ್ಮ್. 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 ಹ್ಮ್.
6 ಅಡಿ 3 ಅಡಿ ಜಾಗ ಡೆಲ್ಲಿಲಿ ಕೊಡಲಿಲ್ಲ ಅವ್ರಿಗೆ.
ಜಾಗನ ಕೂಡ ಕೊಟ್ಟಿಲ್ಲ.
6 ಅಡಿ 3 ಅಡಿ ಜಾಗ ಕೊಡಲಿಲ್ಲ ಅವ್ರಿಗೆ.
ಹ್ಮ್.
ಕೊನೆಗೆ ಅವರನ್ನು ಮುಂಬೈಯಲ್ಲಿ ಒಂದು ಸಮುದ್ರದ ಪಕ್ಕದಲ್ಲಿ ಅವ್ರನ್ನ ಅಂತ್ಯಕ್ರಿಯೆ ಮಾಡಬೇಕಾದಂಥ ಅನಿವಾರ್ಯತೆ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ನೋವಾಗುತ್ತೋ ಆಗಲ್ವ ಹೇಳಿ?
ಕರೆಕ್ಟ್.
ಇಂಥ ಪುಣ್ಯಾತ್ಮನಿಗೆ, ಇಂಥ ಮಹಾತ್ಮನಿಗೆ ಅಲ್ಲಿಂದ 5,000 ರೂಪಾಯಿ, ಅಲ್ಲಿಂದ 5,000 ರೂಪಾಯಿ ಆ ಫ್ಲೈಟಿಗೆ ಖರ್ಚಾಗಿರುತ್ತೆ ಇವರು ಶವ ತರೋದಕ್ಕೆ.
ಹ್ಮ್. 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 ಶವ ತರೋದಕ್ಕೆ. ಹಾಂ.
ಅದನ್ನು ಸರ್ಕಾರ ಕೊಡೋದಿಲ್ಲ, ನೆಹರು ಸರ್ಕಾರ ಅವತ್ತು ಕೊಡಲ್ಲ.
ಕೊಡೋದಿಲ್ಲ. ಹ್ಮ್.
ಅವರ ಶ್ರೀಮತಿಯವ್ರ ಹತ್ರ ಹಣ ಇಲ್ಲ.
ಹ್ಮ್.
ಅವ್ರ ಮನೆಯೆಲ್ಲ ಹುಡುಕಿದ್ರು ಒಂದು 2,000 ರೂಪಾಯಿ ಇರುತ್ತೆ ಅವ್ರಿಗೆ.
ಅಷ್ಟು ದೊಡ್ಡ ಮನುಷ್ಯ ಆದರೂ ಕೂಡ ಹಣ ಇರಲಿಲ್ಲ. ಹ್ಮ್.
ಇದು ಕಾಂಗ್ರೆಸ್ಸಿನ ನೀತಿ. ಇವರು ನಮ್ಗೆ ಹೇಳ್ತಾರೆ ಇವರು ಸಂವಿಧಾನ ವಿರೋಧಿ, ಅಂಬೇಡ್ಕರ್ ಅವ್ರ ವಿರೋಧಿ ಅಂತ.
ಹ್ಮ್. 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 ಹ್ಮ್.
2004ರಲ್ಲಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಏನು ಅಂಬೇಡ್ಕರ್ ಅವರು ಅಲ್ಲಿ ಸತ್ ಮನೆ ಇದ್ರಲ್ಲ ದೆಹಲಿಯಲ್ಲಿ, ಆ ಮನೆಯನ್ನು ಸರ್ಕಾರ ಅಕ್ವೈರ್ ಮಾಡ್ಕೊಳ್ಳುತ್ತೆ, ಅದನ್ನು ಒಂದು ಮಾನ್ಯುಮೆಂಟ್ ಮಾಡೋಣ ಅಂತೇಳಿ 2004ರಲ್ಲಿ.
ಹ್ಮ್. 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 ಹೌದು. ದೆಹಲಿಲಿ. ಹ್ಮ್. ಹ್ಮ್. ಓಹ್! Okay, okay. ಹ್ಮ್.
2004ರಲ್ಲೇ ಬಂದಂಥ ಕಾಂಗ್ರೆಸ್ ಸರ್ಕಾರ, UPA ಸರ್ಕಾರ
ಹ್ಮ್.
2014ರ ತನಕ 10 ವರ್ಷ ಆಡಳಿತ ಮಾಡಿದ್ರೂ ಕೂಡ ಆ ಮನೆ, ಮನಮೋಹನ್ ಸಿಂಗ್ ಸರ್ಕಾರ ಆ ಮನೆಯನ್ನು ಇವರು ಮಾನ್ಯುಮೆಂಟ್ ಮಾಡೋಕ್ಕೆ ಕೈಯೇ ಹಾಕಲಿಲ್ಲ, ಆ ಫೈಲೇ ತಗೊಳ್ಳಿಲ್ಲ.
ಹೌದೌದು. ಹ್ಮ್. ಮನಮೋಹನ್ ಸಿಂಗ್. ಹ್ಮ್. ಬಿಡೋದೇ ಇಲ್ಲ.
ಅಂದ್ರೆ ಅಲ್ಲಿವರೆಗೂ ದ್ವೇಷ ಬರ್ತಾನೆ ಇತ್ತು.
ಅದಾದಮೇಲೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಆ ಫೈಲನ್ನು ತಗೊಂಡು ಅದನ್ನು ಅಭಿವೃದ್ಧಿ ಮಾಡಿ 2017ರಲ್ಲಿ ಲೋಕಾರ್ಪಣೆ ಮಾಡ್ತಾರೆ.
ಅಂದ್ರೆ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದು ಯಾರು? ಹಾಗಾದ್ರೆ ಅಂಬೇಡ್ಕರ್ ಹೆಸರು ಇಟ್ಕೊಂಡು ಬೆಳೆ ಬೇಯಿಸ್ಕೊತಾ ಇರೋದ್ರು ಅಂತ ಜನಗೆ ಗೊತ್ತಾಗುತ್ತೆ. ಆದ್ರೆ ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾಯಿಸ್ಬಿಡ್ತೀರಂತಲ್ಲ.
ಇದನ್ನ ಸರ್, ಸಂವಿಧಾನ ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾವಣೆ ಮಾಡುತ್ತೆ ಅಂತ ಹೇಳ್ತಾ ಇದ್ರಲ್ಲ ಇವರು. ಸಂವಿಧಾನ ಈಗ ಮೋದಿಜಿಯವ್ರು ಬಂದು ಆಗಲೇ 11 ವರ್ಷ ಆಗೋಯ್ತು. ಮೋದಿ ಬಂದ್ಬಿಟ್ರೆ ಸಂವಿಧಾನ ಬದಲಾವಣೆ ಆಗ್ಬಿಡುತ್ತೆ, ಏನು ಹೇಳಿದ್ದೇ ಹೇಳಿದ್ದು.
ಹೌದು, ಇನ್ನೊಂದ್ಸಲ ಬಂದ್ರೆ ಅಂತನಾ?
ಆಯ್ತು ಹೇಳಿ. ಆದರೆ ಇವರು ಸಂವಿಧಾನವನ್ನು ಕಗ್ಗೋಲೆ ಮಾಡಿದವ್ರು ಯಾರು? ಇದೇ ಇಂದಿರಾ ಗಾಂಧಿಯವರು. ಕಾಂಗ್ರೆಸ್ ಆಡಳಿತದಲ್ಲಿ ಸುಮಾರು 75ರಿಂದ 76 ಬಾರಿ ಸಂವಿಧಾನವನ್ನು ಬದಲಾವಣೆ ಮಾಡಿದ್ದಾರೆ. ಅವ್ರು ಮಾಡಿರೋದೆಲ್ಲ ಸ್ವಾರ್ಥಕ್ಕೋಸ್ಕರ ಮಾಡಿರೋಂಥದ್ದು. ಇಂದಿರಾ ಗಾಂಧಿಯವರ ಚುನಾವಣೆ ಅಸಿಂಧು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ಮೇಲೆ ಆ ಕೋರ್ಟ್ಗಿದ್ದಂತಹ ಏನು ಕಾನೂನು ಅಡಿಯಲ್ಲಿ ಯಾವ ರೀತಿ ಕ್ರಮ ತಗೊಳಕ್ಕೆ ಅದಕ್ಕೊಂದು ಶಕ್ತಿ ಇತ್ತಲ್ಲ, ಅದನ್ನೇ ಕಿತ್ತಾಕ್ಬಿಟ್ರು.
ತಮ್ಗೆ ಏನು ಬೇಕು ಅದು ಸಂವಿಧಾನದ ಅಡಿನಲ್ಲಿ ಆ ವಿಷಯ ಇತ್ತು, ಅದನ್ನೇ ಕಿತ್ತಾಕ್ಬಿಟ್ರು.
ಹೌದು, ಸಂವಿಧಾನ ಕಗ್ಗೋಲೆ ಮಾಡಾಕ್ಬಿಟ್ರು ಅವರು. ಎಲ್ಲ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರುಗಳನ್ನ ತಗೊಂಡು ಜೈಲಿಗೆ ಹಾಕಿದ್ರು. ಮನಸ್ಸೋ ಇಚ್ಛೆ ತಿದ್ದುಪಡಿ ಮಾಡಿಕೊಂಡ್ರು. ಅವ್ರು ಉಳ್ಕೊಳಕ್ಕೆ ಹೆಂಗೆ ಬೇಕು ಹಂಗೆ ತಿದ್ದುಪಡಿ ಮಾಡಿಕೊಂಡ್ರು.
ಮಾಡ್ಕೊಂಡ್ರು.
ಒಂದು ಸುಪ್ರೀಂ ಕೋರ್ಟ್ ಹಸಿಂದು ನೀವು ಇಳಿಬೇಕು ಅಂತ ಹೇಳಿದ್ರು ಕೂಡ 6.5 ವರ್ಷಗಳ ಕಾಲ ನಿರಂತರವಾಗಿ ಪ್ರಧಾನಮಂತ್ರಿಯಾಗಿ ಚುನಾವಣೆಯೂ ಮಾಡದೆ ಇದ್ದಂಥ ಕೀರ್ತಿ ಇವರಿಗೆ. ಸಂವಿಧಾನದ ಕಗ್ಗೋಲೆ ಮಾಡಿ ಪ್ರಧಾನಮಂತ್ರಿಯಾಗಿ ಮುಂದುವರೆದಂಥವ್ರು ಇವರು.
ಓಕೆ, ಈಗ ಮೈಸೂರು ಚುನಾವಣೆ ಆಗ್ತಿಲ್ಲ. ಅದು ಕಾಂಗ್ರೆಸ್.
ಈ ರೀತಿ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ಸು ಇವ್ರು ಯಾವ ನೈತಿಕತೆ ಇಟ್ಕೊಂಡು RSS ಬಗ್ಗೆ, BJP ಬಗ್ಗೆ
RSS. ಆಗತ್ತಾ ಹೋಗ್ಲಿ, RSS ನ ಬ್ಯಾನ್ ಮಾಡೋಕ್ಕಾಗತ್ತಾ?
ಹೆಂಗೆ ಮಾತಾಡ್ತಾರೆ? ಸಾಧ್ಯನೇ ಇಲ್ಲ ನೋಡ್ರಿ.
ನಮ್ದು ಸರ್ಕಾರ ಇದೆ, ನಾವು ಮಾಡ್ತೀವಿ ರೀ.
RSS ಒಂದು ಉತ್ತಮವಾದಂಥ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂತಹ, ವ್ಯಕ್ತಿಗಳನ್ನು ನಿರ್ಮಾಣ ಮಾಡುವಂತಹ, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡುವಂತಹ, ಒಂದು ದೇಶಭಕ್ತರ ಒಂದು ಸಮಾಜವನ್ನು ನಿರ್ಮಾಣ ಮಾಡುವಂಥ ಒಂದು ಸಂಘಟನೆ ಅದು.
ಸಂಘ. ಹ್ಮ್ ಹ್ಮ್ ಟೀಮ್ ವರ್ಕ್ ಆಗಿ ಮಾಡ್ತಾ ಇದೆ ಅಷ್ಟೇ.
ಅದೊಂದು ಸಂಘಟನೆ.
ಸ್ವಲ್ಪ ಜಾಸ್ತಿ ಜನ ಸೇರ್ಕೊಂಡಿದ್ದಾರೆ.
ಇದನ್ನ ಯಾರಿಂದನೂ ಕೂಡ ಅದನ್ನು ಅಲುಗಾಡಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಆದ್ರೂ ರಿಜಿಸ್ಟರ್ ಯಾಕೆ ಆಗಿಲ್ಲ ಅಂತ, ನೋಂದಾವಣೆ ಯಾಕಾಗಲ್ಲ?
ಹಾಂ, ಅಲ್ಲ, ಅದ್ರದ್ದು ನೀವು ಈಗ ನೋಂದಾವಣೆ ಬೇಕಾಗಿಲ್ಲ ಅದಕ್ಕೆ. ಇದೊಂದು ಸಂಘಟನೆ, ಇದರ ಅಡಿಯಲ್ಲಿ ಸಾಕಷ್ಟು ಸಂಘಟನೆಗಳಿದೆ, ಸಾಕಷ್ಟು ಸಂಸ್ಥೆಗಳಿದೆ.
ಲಕ್ಷಾಂತರ ಜನ ಇರೋಂಥವ್ರಿಗೆ ಇಲ್ಲಿ ಒಂದು ಅಜೆಂಡಾ ಅಂತ ಇರುತ್ತೆ ಅವ್ರದ್ದು. ಯಾವುದೇ ಸಂಘ ಸಂಸ್ಥೆ ತಗೊಂಡ್ರು ಕೂಡ ಅಲ್ಲೊಂದು ಅಜೆಂಡಾ ಅಂತ ಒಂದು ಇರುತ್ತೆ, ಒಂದಿಷ್ಟು ಪಾಯಿಂಟ್ಗಳಿರುತ್ತೆ, ಅದು ನೋಂದಾವಣೆ ಆಗಿರುತ್ತೆ. ಅದು ಮೀರಿದ್ರೆ ಅಲ್ಲಿ ಕ್ರಮ ಆಗುತ್ತೆ. ಬಟ್ ಇದ್ರ ಏನೂ ಇಲ್ವಲ್ಲ ಅಂತ
ಅಲ್ಲ, ಅದಕ್ಕೆ ನಮ್ಮ ಸಂಘದ ಹಿರಿಯರು ಸಾಕಷ್ಟು ಕಾರಣಗಳನ್ನ ಕೊಟ್ಟಿದ್ದಾರೆ, ಹೇಳಿದ್ದಾರೆ.
ಮಾತಾಡಿದ್ದಾರೆ,
ನಾನೇನು ಹೇಳ್ತೀನಿ ಅಂದರೆ, ಯಾಕೆ ಬೇಕು ಅಂತಕ್ಕಂಥದ್ದು ಹೇಳ್ತಾರೆ.
ಯಾಕೆ ಆಗ್ಬಾರ್ದು, ಯಾಕೆ ಆಗಿಲ್ಲ ಅಂತ ಹೇಳಿದ್ದಾರೆ.
ನಾನೇನು ಹೇಳ್ತೀನಿ, ಸಂಘ ವ್ಯಕ್ತಿಗಳನ್ನು ನಿರ್ಮಾಣ ಮಾಡಿದೆ.
ಹ್ಮ್
ಉದಾಹರಣೆಗೆ ಈ ದೇಶದ ಪ್ರಧಾನಮಂತ್ರಿ ಅವರ, ಹೌದು, ಅವರನ್ನು, ಅವರ ವ್ಯಕ್ತಿತ್ವವನ್ನು, ಅವರನ್ನು ನಿರ್ಮಾಣ ಮಾಡಿರುವಂಥದ್ದು ಸಂಘ.
ಹ್ಮ್ RSS ಇಂದ ಬಂದವರು.
ಸ್ವತಃ ನೀವು ಪ್ರಧಾನಮಂತ್ರಿಗಳೇ ಹೇಳಿಕೊಂಡಿರುವಂಥದ್ದು, ನಾನು ಸಂಘದಿಂದ ಬಂದವನು ಅಂತ.
ಹ್ಮ್ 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 ಹ್ಮ್
ಇವತ್ತು ಇಡೀ ಜಗತ್ತು ಈ ದೇಶದ ಪ್ರಧಾನಮಂತ್ರಿಯನ್ನು ಮೆಚ್ಕೋತಾ ಇದ್ದಾರಲ್ವ, ನೋಡ್ತಾ ಇದ್ದಾರಲ್ವ.
ಹೌದು, ಭಾರತ ಹತ್ತಿರ ನೋಡ್ತಾ ಇದೆ. ಹ್ಮ್ ಹ್ಮ್
ಮತ್ತು ಈ ಪ್ರಧಾನಮಂತ್ರಿ ಒಂದೇ ಒಂದು ಸಣ್ಣ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಕ್ಕಂಥದ್ದು ಯಾರಿಗಾದ್ರೂ ಕಾಂಗ್ರೆಸ್ನವ್ರಿಗೆ ಹೇಳಲಿಕ್ಕೆ ಸಾಧ್ಯ ಆಗಿದೆ ಇಲ್ಲಿ ತನಕ? ಎಂಥ ಪಾರದರ್ಶಕವಾದಂತಹ, ಭ್ರಷ್ಟಾಚಾರ ರಹಿತವಾದಂತಹ, ಜಗತ್ತು ಮೆಚ್ಚುವಂತಹ, ಭಾರತವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿ, ಆ ವ್ಯಕ್ತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು RSS ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು.
ಹ್ಮ್ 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 ಓಕೆ, ಪ್ರಧಾನಿಯನ್ನ ಕೊಟ್ಟಿದ್ದೆ RSS.
ಹೌದು, ಇಂಥ ಒಂದು ಪ್ರಧಾನಿ ಕೊಟ್ಟಿರೋವಂಥದ್ದು RSS, ಇಂಥ ಒಂದು ರಕ್ಷಣಾ ಮಂತ್ರಿಯನ್ನು ಕೊಟ್ಟಿರುವಂಥದ್ದು RSS, ಇಂಥ ಗೃಹ ಮಂತ್ರಿಯನ್ನು ಕೊಟ್ಟಿರುವಂಥದ್ದು RSS.
ಹ್ಮ್ ಹ್ಮ್
ಈ ರೀತಿ
ಗೃಹ ಮಂತ್ರಿ ಬಗ್ಗೆ ಸಿಕ್ಕಾಪಟ್ಟೆ ಬೇರೆ ಬೇರೆ ಅಲಿಗೇಷನ್ ಹೇಳ್ತಾರೆ ಬಿಡಿ, ಅದನ್ನು ಅವ್ರ ಹತ್ರ ಕೂಡ ಮಾತಾಡ್ತೀನಿ ಮತ್ತೆ ನೆಕ್ಸ್ಟ್.
ಅಲ್ಲ ನೋಡಿ, ಈ
ಹಾಂ, ಇರಲಿ. ಸೊ ನನಗೆ ಇದು ಪಾಯಿಂಟ್ ಇಷ್ಟನೇ, RSS ban ಆಗುತ್ತಾ ಇಲ್ವಾ?
ಯಾವುದೇ ಯಾರು ಬಂದರೂ ಮಾಡೋಕ್ಕಾಗ ಸಾಧ್ಯ.
ಆಗಲ್ಲ. ನೀವು RSS ಅಲ್ಲಿ ಇದ್ರಿ ಅಲ್ಲ, ಎಷ್ಟು ವರ್ಷ ಇದ್ರಿ?
ಹೌದು, ನಾನು 89ರಿಂದನೂ RSS ಅಲ್ಲಿ
ಈಗಲೂ ಇದ್ದೀರಾ? ಇದ್ದೀರಿ. ನೀವು ಆ ಲಾಠಿ ಎಲ್ಲ ಇಟ್ಕೊತಾ ಇದ್ರ?
ಇವತ್ತಿಗೂ ನನ್ನ ಮನೇಲಿದೆ, ಪೂರ್ತಿ ಗಣವೇಶ ಇದೆ, ಎಲ್ಲ ಇದೆ.
ಹೌದಾ? ಆ ಲಾಠಿ ಏನಕ್ಕೆ ಉಪಯೋಗ ಆಯ್ತಿತ್ತು
ನೋಡಿ, ಅದು ಒಂದು ಆತ್ಮರಕ್ಷಣೆ ಅಷ್ಟೇ.
ಅಂದರೆ ನಮ್ಮ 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 ರಕ್ಷಣೆಗೋಸ್ಕರನ?
ನಾವು ಇನ್ಯಾರಿಗೂ ಪ್ರಯೋಗ ಮಾಡೋಕ್ಕಲ್ಲ ಅದು.
ಹೌದಾ?
ಮತ್ತು ಸಮಾಜಕ್ಕೆ ಒಂದು ನಾನು ಹೇಳಿದ್ನಲ್ಲ, ವ್ಯಕ್ತಿತ್ವ ನಿರ್ಮಾಣ ಮಾಡುವಂಥದ್ದು ಅದು.
ಹ್ಞೂ ಹ್ಞೂ
ಮತ್ತು ಸಂಘ ನಮ್ಮ ಜೊತೇಲಿ ಇದೆ ಅಂತಕ್ಕಂಥ ಭಾವನೆಗಳು ಯಾರಿಗಿದೆ ಅವ್ರಿಗೂ ಕೂಡ ನಾವು ನಿಮ್ಮ ಜೊತೆ ಸದೃಢವಾಗಿದ್ದೀವಿ ಅಂತಕ್ಕಂಥ ಒಂದು ಸಂದೇಶ, ಅದು ಆತ್ಮರಕ್ಷಣೆ ಅಂತ ಹೇಳಿದ್ನಲ್ಲ, ಇನ್ಯಾರ ಮೇಲೆ ಪ್ರಯೋಗ ಮಾಡೋಕ್ಕೆ ಮಾಡಿರೋದಲ್ಲ ಅದು.
ಹ್ಞೂ ಹ್ಞೂ ಅದು ಲಾಠಿ ಯಾಕೆ ಹಿಡ್ಕೋಬೇಕು ಅಂತ ಮಾಡೋಕ್ಕಲ್ಲ. ಈಗ ಅದನ್ನೇ ಬೇರೆಯವರು ಅದು ಗನ್ ಥರ ಯೂಸ್ ಮಾಡ್ಕೋತಾರೆ ನೆಕ್ಸ್ಟು.
ಅದನ್ನೇ ಹೇಳಿದ ಅಲ್ಲ, ಅದನ್ನೇ ಅಲ್ಲ ನಾನು ಹೇಳಿದ್ದು ನಿಮಗೆ.
ಹಾಂ
ಬೇರೆಯವರು ಯಾಕೆ ಬೇರೆಯವರು ಉಪಯೋಗ ಮಾಡ್ತಾರೋ ಬಿಡ್ತಾರೋ ಬೇರೆ ವಿಚಾರ.
ಹ್ಞೂ
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಳೆದ 100 ವರ್ಷಗಳಿಂದನೂ 1925ರಿಂದನೂ ಕೂಡ
ಹ್ಞೂ
25ರಿಂದ 2025ರವರೆಗೂ ಕೂಡ ದಂಡ ಹಿಡ್ಕೊಂಡೇ ಇದೆ.
ಹೌದು, ಯಾರ ಮೇಲೆ ಪ್ರಯೋಗ ಆಗಿದೆ ಅದನ್ನು ಪೊಲೀಸ್ ಲಾಠಿ ಅನ್ಕೊಂಡಿದ್ದೆ.
ನಿಮ್ಗೊಂದು ಒಂದೇ ಒಂದು ಉದಾಹರಣೆನೂ ಸಿಗಲ್ಲ. ಹಂಗಾಗಿ ಇದೊಂದು ಆತ್ಮರಕ್ಷಣೆಯ ದಂಡ ಅಷ್ಟೇ.
ಹ್ಞೂ ಓಕೆ, ಅಂದರೆ ಪೊಲೀಸ್ ಲಾಠಿಗೂ RSS ದಂಡಕ್ಕೂ ವ್ಯತ್ಯಾಸಗಳಿದೆ. ಪೊಲೀಸ್ ಲಾಠಿ ಏನಕ್ಕೆ ಉಪಯೋಗ ಆಗುತ್ತೆ ಗೊತ್ತಿದೆ, RSS ಅವರ ದಂಡ ಆತ್ಮರಕ್ಷಣೆಗೆ, ಅದು ನಮ್ಮ ನಮ್ಮ ರಕ್ಷಣೆಗೆ ಸರಿ ಅಂತ ಹೇಳಿದಂಥದ್ದು.
ಎಸ್, ಅಷ್ಟೆ. ಆಯ್ತು
ಓಕೆ, ತುಂಬ ಸಮೃದ್ಧವಾಗಿ ಮಾತಾಡ್ಬಿಟ್ರಿ ನೀವು RSS ಬಗ್ಗೆ, ತುಂಬ ತಿಳ್ಕೊಂಡಿದ್ರೆ ಅನ್ಕೊಳ್ತೀನಿ. ಓಕೆ, ಎಸ್. ಆದರೆ ಲಾಸ್ಟಾಗಿ ಹೇಳೋದೇನೆಂದರೆ RSS ban ಆಗಕ್ಕೆ ಸಾಧ್ಯ ಇಲ್ಲ.
ಸರ್. ಅದು ಸರ್ ಅದು ಯಾರಿಂದನೂ ಮಾಡೋಕ್ಕಾಗಲ್ಲ.
ಇನ್ನು ಸಣ್ಣ ಪುಟ್ಟ ಒಂದು ಕಾನೂನುಗಳು ತರ್ಬೋದು ಅಷ್ಟೇ, ಆಗಲ್ಲ.
ಯಾಕೆಂದರೆ ಸಮಾಜದೊಳಗೆ ಬೆರೆತು ಹೋಗಿರುವಂಥ ಸಂಘಟನೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಯಾವುದೋ ಒಂದು ಸಪ್ರೇಟು ಸಂಘಟನೆ ಅಲ್ಲ ಅದು.
ಹ್ಞೂ ಹೋಗ್ಲಿ, ಅದರಿಂದ ಏನು ಉಪಯೋಗ ಆಗಿದೆ?
ಇದು ಸಮಾಜದಲ್ಲಿ ಈಗ ಗಣವೇಶ ಹಾಕ್ಕೊಂಡು ನಮ್ಮ ಜೊತೇಲಿ ಬರೋವಂಥವ್ರು ಒಂದಷ್ಟು ಸಂಖ್ಯೆ ಇರ್ಬೋದು.
ಹ್ಞೂ ಹ್ಞೂ ಹಾಕೊಳ್ದೇನೆ
ಗಣವೇಶವೂ ಇಲ್ಲದೆ ಎಲ್ಲ ಏನೂ ಇಲ್ಲದೆ ನಿಮ್ಮ ಜೊತೆಲಿ ಇದೀವಿ ಅಂತಕ್ಕಂಥ ಭಾವನೆಯಲ್ಲಿ ಇರ್ತಕ್ಕಂಥವ್ರು ಕೋಟ್ಯಾಂತರ ಜನ ಇದ್ದಾರೆ.
ಮನೆ ಮನೇಲಿ ಇದ್ದಾರೆ,
ಪ್ರತಿ ಮನೆಯಲ್ಲಿ ಇದ್ದಾರೆ, ಪ್ರತಿ ಮನೆಯಲ್ಲೂ ಇದ್ದಾರೆ. ನಮ್ಮಲ್ಲಿ ದಲಿತ ಬಂಧುಗಳೇ ಸಾಕಷ್ಟು ಜನ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ RSS ಅದನ್ನ ನಾನು ಹೇಳಿದ್ನಲ್ಲ, ಇಲ್ಲ, ಇದು ಸಮಾಜದಲ್ಲಿ ಬೆರೆತು ಹೋಗಿರುವಂಥದ್ದು.
ban ಮಾಡೋದು ಸಾಧ್ಯ ಇಲ್ಲ. ಮೋಸ್ಟ್ಲಿ ಅದ್ರ ಮುಟ್ಟಿದ್ರೆ ಏನಾದ್ರು ಕಾಂಗ್ರೆಸ್ಗೆ ಏನಾದ್ರು
ನಿಮಗೆ ಗಣವೇಶ ಹಾಕೊಂಡಿರೋರು ಕೆಲವರು, ಗಣವೇಶ ಇಲ್ಲದೆ ಇರೋರು ಬಹುತೇಕರು. ಇದು RSSನ ವಿಶೇಷತೆ.
ಓಕೆ,
ಇದು ಸಮಾಜದಲ್ಲಿ ಬೆರೆತು ಹೋಗಿರುವಂಥ ಸಂಘಟನೆ.
ಬೆರೆತು ಆಗಿರುವಂಥವ್ರು
ಅದಕ್ಕೆ ಇದು 100 ವರ್ಷ ಆದರೂ ಕೂಡ ಇವತ್ತಿಗೂ ಕೂಡ ಕುಗ್ಗದೆ
ಬಗ್ಗದೆ ಜಗ್ಗದೆ ಯಾರಿಗೂ
ಜಗ್ಗದೆ ಎದೆ ನಿಂತು ಹೋಗ್ತಾ ಇರ್ತಕ್ಕಂಥ ಸಂಘ.
ಈಗ ಮೊನ್ನೆ ಇನ್ನೊಬ್ರು ಯಾರೋ ಹೇಳ್ತಾ ಇದ್ರು, ಹರಿಪ್ರಸಾದ್ ಅವ್ರು ಹೇಳ್ತಾ ಇದ್ರು, ಹೋಗ್ರಿ ಬಾರ್ಡರ್ ನಿಂತ್ಕೊಂಡು ಫೈಟ್ ಮಾಡಕ್ ಹೋಗ್ರಿ ತಗೊಂಡು ಅಂತ. ಸೊ ಅಂದ್ರೆ ಎಷ್ಟೆಲ್ಲ ಮಾತಾಡ್ಬೋದು RSS ಬಗ್ಗೆ, ಅದೆಷ್ಟೆಲ್ಲ ಮಾತಾಡಿ ಬಟ್ ನನಗೆ ಅದರಿಂದ ಏನ್ ಸಮಸ್ಯೆ ಆಗಿದೆ ಅಂತ ಕೂಡ ಹೇಳ್ಬಿಟ್ರೆ ನಾವು ಅದನ್ನು
ಸರ್. ಈಗ ಈಗ ಹರಿಪ್ರಸಾದ್ ಅವ್ರಿಗೆ ಅವ್ರೇನು ಹೇಳಿದ್ದಾರೆ, 1967ರಲ್ಲಿ ಚೈನಾ ಯುದ್ಧ ಆಗುತ್ತೆ. ಆ ಚೈನಾ ಯುದ್ಧದಲ್ಲೂ ಕೂಡ ಸೈನಿಕರಿಗೆ ಸಹಾಯಕರಾಗಿ RSSನವ್ರು ಕೆಲಸ ಮಾಡಿದ್ದಾರೆ. ಇದನ್ನು ಗಮನಿಸಿದಂತಹ ನೆಹರು ಅವರು RSS ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನು ಹೇಳಿ 63ರ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ RSSನ ಪಥಸಂಚಲನ ಆಗಿದೆ.
ಅವರು ಪಾಲ್ಗೊಂಡಿದ್ರ,
ಅವರೇ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ಯಾಕೆ ಮಾಡಿಕೊಟ್ರು ಅಂತ ಹರಿಪ್ರಸಾದ್ ಅವರು ಫಸ್ಟು.
ಖರ್ಗೆ ಅವರು ಕೂಡ RSS ಬಗ್ಗೆ ತುಂಬಾ ಚೆನ್ನಾಗಿ ಒಳ್ಳೇದು ಮಾತಾಡಿದ್ರಂತೆ ಅವರು.
ಹೌದು ಹೌದು, ಅವ್ರ ತಂದೆಯವರು RSS ಕಾರ್ಯಕ್ರಮವನ್ನು ಒಬ್ಬರು ಗೃಹ ಮಂತ್ರಿಯಾಗಿ RSS ಕಾರ್ಯಕ್ರಮಕ್ಕೆ ಎಲ್ಲಿ ಏನು ತೊಂದರೆ ಆಗ್ತದೆ, ಏನು ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ಸ್ವತಃ ಮಂತ್ರಿಗಳೇ ಅಲ್ಲಿ ಬಂದು ಅದರ ಮೇಲ್ವಿಚಾರಣೆ ಯಾವ ರೀತಿ ಇದೆ, ಏನು ಎಂತು ಎಲ್ಲವನ್ನು ಗಮನಿಸಿ ಹೋಗಿದಂಥದ್ದು.
ಹಂಗಾರೆ ಖರ್ಗೆ ಅವ್ರ ಮೇಲೂ ಕೂಡ ಕ್ರಮ ತಗೊಳ್ಳಿ.
ಅದಕ್ಕೆ ಅವ್ರ ಮಗ ವ್ಯತಿರಿಕ್ತವಾಗಿ ಅದಕ್ಕೊಂದು ಸ್ಟೇಟ್ಮೆಂಟ್ ಬೇರೆ ರೀತಿಯಲ್ಲಿ ಕೊಡ್ತಾ ಇರ್ತಕ್ಕಂಥ. ಇವ್ರಿಗೇನಾಗಿದೆ, ಇವರೆಲ್ಲ ಹತಾಶ ಮನೋಭಾವದಲ್ಲಿ ಇದ್ದಾರೆ ಇವತ್ತು.
ಓಕೆ, ಯಾಕೆ ಹತಾಶೆ?
ಈಗ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಅಲ್ಲ, ಅಭಿವೃದ್ಧಿ ವಿಚಾರವಾಗಿ ಅವ್ರು ಏನೂ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ, ಏನೂ ಇಲ್ಲ.
ಅಭಿವೃದ್ಧಿ ಬಗ್ಗೆ ಡೈವರ್ಟ್ ಮಾಡೋದಕ್ಕ? ಡೈವರ್ಟ್ ಮಾಡೋದಕ್ಕ ಆಗ್ತಿಲ್ಲ, ದುಡ್ಡಿಲ್ಲ, ದಿವಾಳಿ ಆಗ್ತಿದೆ.
ಈಗ ಬೇರೆ ದಾರಿ ಬೇಕಲ್ಲ, ಅದಕ್ಕೆ ಈ ಥರದನ್ನೆಲ್ಲ ಹುಡ್ಕೋವಂಥದ್ದು, ಯಾವುದೋ ಒಂದು ವರ್ಗದ ಮತವನ್ನು ಗಳಿಸ್ಕೊಳ್ಳಿಕ್ಕೆ ಈ ರೀತಿ ಬರೀ ರಾಜಕೀಯಕ್ಕೋಸ್ಕರ ಈ ರೀತಿ ಮಾತುಗಳನ್ನ ಆಡ್ತಾರೆ.
ಸೊ ಹಾಗಾಗಿ ಇದು wrightnews.